ಅದಕ್ಕಾಗಿ ಮೊದಲಿಗೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಚಮಚ ಸಕ್ಕರೆ ಹಾಕ್ಕೊಂಡಿನಿ. ಮತ್ತು ಒಂದು 2 ಚಮಚ ಆಗುವಷ್ಟು ನಾನಿಲ್ಲಿ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ ನೋಡಿ, ಎಲ್ಲ ಸೇರಿಸಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಮೊದಲಿಗೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದರಲ್ಲಿ ನಾನು ಹಿಟ್ಟನ್ನು ನಾದ್ಕೊತಿದ್ದೀನಿ. ಸುಮಾರು ನಾನು ಯಾವ ರೀತಿ ಚಪಾತಿ ಹಿಟ್ಟು ನಾದ್ಕೊತೀನಲ್ಲ ಅದೇ ರೀತಿ ನಾದ್ಕೊತಿದ್ದೀನಿ. ಸ್ವಲ್ಪ ಲೈಟಾಗಿ ಸಾಫ್ಟಾಗಿರಬೇಕು ಹಿಟ್ಟು. ನಮ್ಮ ಪರೋಟ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಇದರಲ್ಲಿ ಮೊಸರು ಇತ್ತಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಮೊಸರು ಹಾಕೋದ್ರಿಂದ ಪರೋಟ ಕಲರ್ ಸರಿಯಾಗಿ ಬರುತ್ತೆ ಮತ್ತು ಪರೋಟ ರುಚಿ ಹೆಚ್ಚಾಗುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ ಪರೋಟ. ನೋಡಿ, ಇವಾಗ ನಾನು ಹಿಟ್ಟು ನಾದ್ಕೊಂಡಿನಿ. ನಾದ್ಕೊಂಡಾದ್ಮೇಲೆ ಇದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತಿದ್ದೀನಿ. ಎಣ್ಣೆ ಹಚ್ಚಿ ಇದಕ್ಕೆ ಒಂದು 10 ನಿಮಿಷ ಆಗೋ ತನಕ ರೆಸ್ಟ್ ಮಾಡ್ಕೊ ಬಿಡಬೇಕಾಗುತ್ತೆ. ಟೈಮ್ ಇಲ್ಲ ಅಂದರೆ ಸಾಫ್ಟಾಗಿ ನಾದ್ಕೊಂಡು ಒಂದು 5 ನಿಮಿಷ ಆಗೋ ತನಕ ಬಿಟ್ಟರೆ ಸಾಕಾಗುತ್ತೆ. ಇವಾಗ ನಾನಿದು ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇಲ್ಲಿ ಒಂದು ಅರ್ಧ kg ಆಗುವಷ್ಟು ಆಲೂಗಡ್ಡೆ ತೊಗೊಂಡಿದ್ದೀನಿ, ಬೇಯಿಸಿಟ್ಕೊಂಡಿದ್ದೀನಿ ಮೊದಲೇ. ನೀವಿಲ್ಲಿ ಆಲೂಗಡ್ಡೆ stuffing ಮಾಡಬೇಕಂದ್ರೆ ಆಲೂಗಡ್ಡೆನ ಮೊದಲು 1 ಗಂಟೆಕ್ಕಿಂತ ಮೊದಲು ಬೇಯಿಸ್ಕೊಂಡು ಇಟ್ಟರೆ ನಮ್ಮ stuffing ಸರಿಯಾಗಿ ಬರುತ್ತೆ. ನಾನು 1 ಗಂಟೆಕ್ಕಿಂತ ಮೊದಲೇ ಬೇಯಿಸ್ಕೊಂಡು ಇಟ್ಟಿದ್ದ. ಇವಾಗ ಇದನ್ನು ಗಂಟು ಇಲ್ಲಾರ್ದಂಗೆ ಈ ರೀತಿ ಸಾಫ್ಟಾಗಿ ಮಾಡ್ಕೊತಿದ್ದೀನಿ, ಅಂದರೆ ಮ್ಯಾಶ್ ಮಾಡ್ಕೊತಿದ್ದೀನಿ. ಈ ರೀತಿ ಮ್ಯಾಶ್ ಮಾಡುವಾಗ ಸ್ವಲ್ಪ ಕೂಡ ಅದರಲ್ಲಿ ಗಂಟು ಇರಬಾರ್ದು. ನೋಡಿ, ಇವಾಗ ನಾನು ಎಲ್ಲನೂ 4 ಆಲೂಗಡ್ಡೆ ಸಾಫ್ಟಾಗಿ ಮಾಡ್ಕೊಂಡಿನಿ. ಇಲ್ಲ ಅಂದರೆ ನೀವು ಆಲೂಗಡ್ಡೆ ತುರ್ಕೊಂಡು ಕೂಡ ತೊಗೋಬೋದು. ಬಟ್ 1 ಗಂಟೆ ಮೊದಲೇ ಇದನ್ನು ಬೇಯಿಸ್ಕೊಂಡು ಇಟ್ಕೊಳ್ಳಿ. ನಂತರ ಪರೋಟಾನ ಮಾಡಿ stuffing ತುಂಬಾ ಸರಿಯಾಗಿ ಬರುತ್ತೆ, ಅಂದರೆ ಡ್ರೈ ಆಗುತ್ತೆ ಆಲೂಗಡ್ಡೆ. ನೋಡಿ, ಒಂದು ಚೂರು ಕೂಡ ಇದು ಡ್ರೈ, ಪೂರ್ತಿಯಾಗಿ ನೀರು ನೀರಾಗಿಲ್ಲ, ಪೂರ್ತಿಯಾಗಿ ಡ್ರೈ ಆಗಿದೆ ಇದು ಸ್ಟಫಿಂಗ. ಇವಾಗ ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪ, ಮತ್ತು ಒಂದು 2 ಈರುಳ್ಳಿ ಹಾಕ್ಕೊತಿದ್ದೀನಿ. ಪೂರ್ತಿ ಸಣ್ಣದಾಗಿ ಕಟ್ ಮಾಡ್ಕೊಂಡೇ ಹಾಕೋಬೇಕು ಈರುಳ್ಳಿ. ಬೇಕಾದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು, ಹಾಕೋದಿತ್ತಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಕರಿಬೇವು ಸೊಪ್ಪು ಹಾಕ್ತಿದ್ದೀನಿ ಒಂದು ಸ್ವಲ್ಪನೇ, ಮತ್ತು ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪನೇ, ಮತ್ತು ತುರಿದ ಹಸಿ ಶುಂಠಿ ಹಾಕ್ಕೊತಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ Ajwain ಹಾಕ್ಕೊತಿದ್ದೀನಿ. ನೀವು ಬೇಕಾದರೆ ಇದು ಸ್ಟಫಿಂಗ್ನ ರಾತ್ರಿನೇ ತಯಾರು ಮಾಡಿ ಇಟ್ಕೊಂಡು ಮುಂಜಾನೆ ಮಕ್ಕಳಿಗೋಸ್ಕರ ಟಿಫಿನ್ ಬಾಕ್ಸ್ಗೆ ಪರೋಟಾನ ಮಾಡ್ಕೋಬೋದು. ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ Soap ಹಾಕ್ಕೊತಿದ್ದೀನಿ. Soap ಮಾತ್ರ ಮಿಸ್ ಮಾಡದೆ ಹಾಕ್ಕೊಳ್ಳಿ, ಇದರಲ್ಲಿ ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಮತ್ತು ಜೀರಿಗೆ ಕೂಡ ಹಾಕಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ನಾವು ಮೆಣಸಿನ್ಕಾಯಿ ಕೂಡ ಹಾಕಿರ್ತೀವಲ್ಲ ಹೀಗಾಗಿ. ಮತ್ತು ಮೇನ್ ಪಾಯಿಂಟ ಇದರಲ್ಲಿ ಒಂದು 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗರಂ ಮಸಾಲ ಹಾಕ್ಕೊತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪನೇ ಹಿಂಗೆ ಕೂಡ ಹಾಕ್ಕೊತಿದ್ದೀನಿ. ಹಿಂಗಿಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಡ್ರೈ ಮ್ಯಾಂಗೋ ಪೌಡರ್ ಇತ್ತಂದರೆ ಅದು ಕೂಡ ಆ್ಯಡ್ ಮಾಡ್ಕೋಬೋದು, ಇದರಲ್ಲಿ ತುಂಬ ರುಚಿಯಾಗಿ ಬರುತ್ತೆ. ಇವಾಗ ಎಲ್ಲ ಸೇರಿಸಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದರಲ್ಲಿ ಎಲ್ಲ ಉಪಕರಣ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ, ಅಂದರೆ ನಿಮ್ಮ ರುಚಿಗೆ ತಕ್ಕಂತೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಮತ್ತು ಆಲೂಗಡ್ಡೆ ಮಾತ್ರ 1 ಗಂಟೆ ಮೊದಲೇ ಬೇಯಿಸ್ಕೊಂಡು ಇಟ್ಕೊಳ್ಳಿ. ಇಲ್ಲಿ stuffing ತುಂಬಾ ಸರಿಯಾಗಿ ಬರುತ್ತೆ, ಅಂದರೆ ನೀರು ನೀರಾಗಿ ಬರೋದಿಲ್ಲ, ಡ್ರೈ ಆಗಿ ಬರುತ್ತೆ ಸ್ಟಫಿಂಗ.
ಓಕೆ ನೋಡಿ, ಎಲ್ಲ ಸೇರಿಸಿ ಸರಿಯಾಗಿ ನಾನು ಹಿಟ್ಟು ಯಾವ ರೀತಿ ಹಾಕ್ಕೊತೀವಲ್ಲ ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಂಡಿನಿ. ಪೂರ್ತಿಯಾಗಿ ಡ್ರೈ ಆಗಿರಬೇಕು ಇದು ಸ್ಟಫಿಂಗ. ಇವಾಗ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇಲ್ಲಿ ಹಿಟ್ಟಿಗೆ ಕೂಡ ಸುಮಾರು ಒಂದು 10 ನಿಮಿಷ ಆಗಿದೆ, 5-10 ನಿಮಿಷ ಆಗಿದೆ, ಸಾಕಾಗುತ್ತೆ. ಇವಾಗ ನಾನಿಲ್ಲಿ ಚಪಾತಿಗೆ ಎಷ್ಟು ಹಿಟ್ಟು ಹಿಟ್ಕೊತೀವಲ್ಲ ಅಷ್ಟೇ ಹಿಟ್ಟು ಇಟ್ಕೊಂಡಿನಿ ನಾನಿಲ್ಲಿ. ನಾವೇನು ಹೋಳಿಗೆ ಮಾಡ್ಕೊತೇವಲ್ಲ ಅದೇ ರೀತಿ ಮಾಡಬೇಕಿದು ಕೂಡ ನೋಡಿ ಈ ರೀತಿ. ಓಕೆ ನೋಡಿ, ಬಟ್ಟಲು ಯಾವ ರೀತಿ ಇರುತ್ತೆ ಅಲ್ವಾ ಅದೇ ರೀತಿ ನಾನಿಲ್ಲಿ ಮಾಡ್ಕೊತಿದ್ದೀನಿ. ಏನು ಕಷ್ಟನೇ ಇಲ್ಲ. ಸೊ ನೀವು ಅವಾಗವಾಗ ಮಾಡ್ತಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ಇದು ತುಂಬೋದಕ್ಕೆ ನಿಮಗೆ. ನೋಡಿ, ನಿಮಗೆ ಇಲ್ಲಿ ಒಳಗಡೆ stuffing ಕೂಡ ನಿಮಗೆ ಎಷ್ಟು ಬೇಕಷ್ಟು ನೀವು ಇಲ್ಲಿ ತುಂಬ್ಕೋಬೋದು. ಮೇಲೆ ಒಂದು ಸ್ವಲ್ಪನೇ ಗೋಧಿ ಹಿಟ್ಟು ಹಾಕ್ತಿದ್ದೀನಿ, ಅಂದರೆ ಈ ರೀತಿ stuffing ಮಾಡುವಾಗ ಕೈಗೆ ಹತ್ತಲ್ಲದು, ಹೀಗಾಗಿ. ಓಕೆ ನೋಡಿ, ಸುಮಾರು ನಾವು ಹೋಳಿಗೆ ಹಿಟ್ಟು ಹುರುಣ್ ತುಂಬ್ತೇವಲ್ಲ ಅದೇ ರೀತಿ ನಾನು ತುಂಬ್ಕೊಂಡಿನಿ ಇಲ್ಲಿ. ವಾವ್, ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಸೊ ಹಿಟ್ಟು ಮತ್ತು ಇದರಲ್ಲಿ ಈ stuffing ಎರಡು ಕರೆಕ್ಟಾಗಿದ್ದರೆ ಈ ರೀತಿ ತುಂಬೋದಕ್ಕೆ ಕರೆಕ್ಟಾಗಿ ಬರುತ್ತೆ ಅದು ಕೂಡ. ಇವಾಗ ಏನಿಲ್ಲ, ಸ್ವಲ್ಪ ದಪ್ಪನೇ ಇರಬೇಕು ಪರೋಟ. ಮತ್ತು ಇದನ್ನು ಸ್ಲೋಲಿಯಾಗಿ ಲಟ್ಟಿಸ್ಕೋಬೇಕು, ಜೋರು ಹಾಕಿ ಲಟ್ಟಿಸ್ಕೋಬಾರ್ದು. ಮತ್ತು ಸ್ವಲ್ಪ ಯಾವುದೇ ಪರೋಟ ಇರಲಿ ಸ್ವಲ್ಪ ದಪ್ಪನೇ ಲಟ್ಟಿಸ್ಬೇಕು, ನಮ್ಮ ಪರೋಟ ತುಂಬಾ ಸರಿಯಾಗಿ ಬರುತ್ತೆ. ನೋಡಿ, ಇವಾಗ ನಾನು ಪರೋಟ ಲಟ್ಟಿಸ್ಕೊಂಡಾಗಿದೆ. ಇವಾಗ ಇಲ್ಲಿ ಹಂಚು ಕೂಡ ಗರಂ ಆಗಿದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಪರೋಟನ ಹಾಕ್ಕೊತಿದ್ದೀನಿ. ಹಾಕಿದ ತಕ್ಷಣ ಒಂದು 10 ಸೆಕೆಂಡ್ ಆಗೋ ತನಕ ಬಿಟ್ಟಿದ್ದೆ ನಾನು. 10 ಸೆಕೆಂಡ್ ಆದಮೇಲೆ ಇದನ್ನು ಉಲ್ಟಾ ಹಾಕ್ಕೊತಿದ್ದೀನಿ. ಇವಾಗ ಏನಿಲ್ಲ, ಮೀಡಿಯಮ್ ಗ್ಯಾಸ್ನಲ್ಲಿ ಎರಡೂ ಕಡೆ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಪರವಾಗಿಲ್ಲ, ಗೋಲ್ಡನ್ ಬ್ರೌನ್ ಆಗೋ ತನಕ ಸರಿಯಾಗಿ ಬೇಯಿಸ್ಕೊಂಡು ತೊಗೋಬೇಕು. ಸ್ವಲ್ಪ ಮಾಡುವಾಗ ದಪ್ಪನೇ ಇರಲಿ ಪರೋಟ, ಇಲ್ಲಿ ಬೇಯಿಸುವಾಗ ಸ್ವಲ್ಪ ಸರಿಯಾಗಿ ಬೇಯಿಸಿ ತುಂಬಾ ಸರಿಯಾಗಿ ಬರುತ್ತೆ ಪರೋಟ. ವಾವ್, ನೋಡಿ ನನಗಂತೂ ಬಾಯಲ್ಲಿ ನೀರು ಬರುತ್ತದೆ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಈ ರೀತಿ ನೀವು ಪರೋಟಾನ ಮಾಡಿ ನೋಡಿ. ನೋಡಿ, ನಮ್ಮ ಆಲೂ ಪರೋಟ ತಯಾರಾಗಿದೆ. ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಸೊ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಬಿಸಿ ಬಿಸಿ ಇರುವಾಗ ನೀವು ಹಾಗೆ ಕೂಡ ತಿನ್ಬೋದು. ಇದಕ್ಕೆ ಚಟ್ನಿ ಬೇಡ, ಪಲ್ಯ ಬೇಡ, ಸಾಂಬಾರು ಬೇಡ. ಮೇಲೆ ಒಂದು ಸ್ವಲ್ಪ ತುಪ್ಪ ಅಥವಾ ಟೊಮೆಟೊ ಕೆಚಪ್ಪು ಅಥವಾ ಮೊಸರಿದ್ರೂ ತಿನ್ಬೋದು, ಅಥವಾ ನೀವು ಹಾಗೆ ತಿಂತೀರಂದ್ರೆ ಹಾಗೆ ಕೂಡ ತಿನ್ಬೋದು, ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕಿದರೆ. ಓಕೆ ಫ್ರೆಂಡ್ಸ್, ನಮ್ಮ ಆಲೂ ಪರೋಟ ತಯಾರಾಗಿದೆ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಕೂಡ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿದೆ. ಸೊ ನಾನಂತೂ ತಿನ್ನೋದಕ್ಕೆ ರೆಡಿ ಆಗಿದ್ದೀನಿ. Okay, thank you so much ಎಲ್ರಿಗೂ.